ಲಾರ್ಡ್. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Colours are the smiles of nature. ಹೌದು ಪ್ರಿಯರಾದ ದೇವ ಮಕ್ಕಳೇ, ಬಣ್ಣಗಳು ಈ ಪ್ರಕೃತಿಯ ನಗುವಿನ ಸಂಕೇತವಾಗಿದೆ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ, ನಾವು ನಮ್ಮ ಈ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ಕೆಲವು ದಿನಗಳವರೆಗೂ ಬಣ್ಣಗಳ ಕುರಿತಾಗಿ ಸತ್ಯವೇದ ನಮಗೆ ಏನು ತಿಳಿಸಿಕೊಡುತ್ತದೆ, ಬಣ್ಣಗಳ ಮುಖಾಂತರ ನಾವು ಆತ್ಮಿಕವಾಗಿ ಯಾವ ವಿಷಯವನ್ನು ಕಲಿಯಬಹುದು ಎಂಬುದಾಗಿ ನೋಡೋಣ. ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ, the more pinker the more you better. ಹೌದು, ಪಿಂಕ್ ಅಥವಾ ಗುಲಾಬಿ ಬಣ್ಣದ ಕುರಿತಾಗಿ ನಾವು ನೋಡುವುದಾದರೆ, ಈ ಗುಲಾಬಿ ಬಣ್ಣವು ಬಿಳಿ ಮತ್ತು ಕೆಂಪು ಬಣ್ಣಗಳ ಒಂದು ಮಿಶ್ರಣವಾಗಿದೆ. ಈ ಗುಲಾಬಿ ಬಣ್ಣದ ಆತ್ಮಿಕ ಅರ್ಥವನ್ನು ನಾವು ನೋಡುವುದಾದರೆ, ಕ್ರಿಸ್ತನೊಂದಿಗೆ ಅಥವಾ ದೇವರೊಂದಿಗೆ ಸರಿಯಾದ ಸಂಬಂಧ ಎಂಬುದನ್ನು ಇದು ಸೂಚಿಸುತ್ತದೆ. ಹೌದು, ಈ ನಾವು ನಮ್ಮ ಕಣ್ಣಿಗೆ ಈ ಈ ಗುಲಾಬಿ ಬಣ್ಣವು ತುಂಬ ಸುಂದರವಾಗಿ ಕಾಣುತ್ತದೆ. ಎಷ್ಟು ಗುಲಾಬಿ, the pinker the better ಅನ್ ಎಂಬುದಾಗಿ ನೋಡುವುದಾದರೆ, ಎಷ್ಟು ಗುಲಾಬಿ ಯುಕ್ತವಾಗಿ ನಾವಿರುತ್ತೇವೋ ಅಷ್ಟು ಉತ್ತಮವಾಗಿ ನಾವು ಇರುತ್ತೇವೆ ಎಂಬುದಾಗಿ ಮಾತಿದೆ. ಅಂದರೆ ನಾವು ನಮ್ಮ ಜೀವಿತದಲ್ಲಿ ದೇವರೊಂದಿಗೆ ಹೇಗೆ ಸರಿಯಾದ ಸಂಬಂಧವನ್ನು ಇಟ್ಟುಕೊಂಡಿರುತ್ತೇವೆಯೋ ಹಾಗೆ ನಮ್ಮ ಜೀವಿತದಲ್ಲಿ ನಾವು ಕೂಡ ಉತ್ತಮವಾಗಿ ನಡೆಯಬಹುದು ಎಂಬುದನ್ನು ಈ ಬಣ್ಣವು ನಮಗೆ ತಿಳಿಸಿಕೊಡುತ್ತದೆ. ಈ ಬಣ್ಣವು ಆ ಕ್ರಿಸ್ತನೊಂದಿಗಿನ ನಮ್ಮ ಸರಿಯಾದ ಸಂಬಂಧ ಹೇಗಿರಬೇಕು ಎಂಬುದನ್ನು ಕೂಡ ಪ್ರತಿನಿಧಿಸುತ್ತದೆ. ಅದು ಹೇಗೆಂಬುದಾಗಿ ನೋಡುವುದಾದರೆ, ಒಂದು ಯೋಹಾನನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ, ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂಥ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾನೆ ನೋಡಿರಿ, ನಾವು ಆತನ ಮಕ್ಕಳಾಗಿದ್ದೆ ಮಕ್ಕಳಾಗಿದ್ದೇವೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ದೇವರ ಮಕ್ಕಳು ಎನ್ನುವ ಸಂಬಂಧವೇ ಎಲ್ಲ ಸಂಬಂಧಗಳಿಗಿಂತ ತುಂಬ ಉತ್ತಮವಾದುದಾಗಿದೆ. ಅದು ಯಾಕೆಂದರೆ ಬೇರೆ ಎಲ್ಲ ಸಂಬಂಧಗಳಿಗಿಂತ ತಂದೆ ಮಕ್ಕಳ ಸಂಬಂಧ ತುಂಬ ನಿಕಟವಾದದ್ದು, ಆತ್ಮೀಯವಾದದ್ದು. ಅಂಥ ಒಂದು ಸಂಬಂಧದಲ್ಲಿ ನಾವು ಇರುವುದಕ್ಕಾಗಿ ಪ್ರಯಾಸ ಪಡಬೇಕಾಗಿದೆ. ಅಂಥ ಒಂದು ಸಂಬಂಧ ಇರುವಾಗ ನಮಗೆ ಯಾವ ಹೆದರಿಕೆ ಇರುವುದಿಲ್ಲ, ಯಾವ ಕೊರತೆ ಇರುವುದಿಲ್ಲ. ಏನಾದರೂ ಅವಶ್ಯಕತೆ ಇದ್ದರೂ ಕೂಡ ನಾವು ಹಕ್ಕುಳ್ಳವರಾಗಿ, ಅಧಿಕಾರವುಳ್ಳವರಾಗಿ ನಮ್ಮ ತಂದೆಯ ಬಳಿ ಬೇಡಿ ಪಡೆದುಕೊಳ್ಳಬಹುದು. ಆದ್ದರಿಂದ ಈ ಪಿಂಕ್ ಅಥವಾ ಈ ಗುಲಾಬಿ ಬಣ್ಣ ಬಣ್ಣವನ್ನು ನೋಡುವಾಗ ನಮ್ಮ ದೇವರೊಂದಿಗಿನ ಸಂಬಂಧ ಹೇಗಿದೆ ಎಂಬುದನ್ನು ನೋಡಿಕೊಂಡು ಈ ದಿನ ಆ ಸಂಬಂಧವನ್ನು ನಾವು ಮತ್ತೆ ತಿರುಗಿ ಕಟ್ಟಿ ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.